ಹಂಗೆ ಕಾಣತ್ತೀನಿ ರೀ? ಚಂದ ಕಾಣತ್ತದ್ರಿ ಅದು. ಇದು ಬ್ಲೌಸ್ ಮತ್ತೊಂದು ಹಾಕೊಂಡಿದ್ರಿ. ಇದು ಪೈಲ ಅದ ರೀ, ಅಂದ್ರೆ ಅದು ಜರ ಡಿಸೈನ್ ಇತ್ತೈತೆ, ಅದು ಬರ್ಲಿ. ಹಾಂ, ಈಕಿಂದೆ ಅದ. ನಡ್ರಿ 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 ನಡ್ರಿ. ಹಾಂ, ನಡಿ. ಓ, ಯಾಕ? ಹಾಂ, ಖಾಲಿ ಹೊತ್ಕೊಂಡು ಹೋಗ್ಲಿ. ಹಾಂ, ಟೈಮ್ ಪಾಸ್ ಮಾಡ್ಬೇಡ, ನೋಡಿ. ಸಡನ್ನಾಗಿ ಹೊಂಟಿದ್ದೇವ್ರಿ ಫ್ರೆಂಡ್ಸ್. ಹೆಂಗೆ ಕಾಣತ್ತೀನಿ ಅಂತ ಕಮೆಂಟ್ ಹಾಕ್ರಿ. ಗಡಬಡ್ ಗಡಬಡ್ನ ತಯಾರಾಗೀನಿ ರೀ. ಸೀರೆ ನಂಗೆ ಪಿಂಕ್ ಕಲರ್ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ನಂಗೆ, ನಮ್ಮ ಯಜಮಾನ್ರಿಗೆ. ಸೊ ನಂಗೆ ಪಿಂಕ್ ಕಲರ್ ಚಲೋ ಕಾಣಿಸ್ತಾ ಇಲ್ಲ ಅಂತೇಳಿ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಬರ್ರಿ ಬತ್ತು ಹೋಗ ಮತ್ತು ಅಯ್ಯಪ್ಪ ಸ್ವಾಮಿ ಗುಡಿಗೆ.
ಪಪ್ಪ ಈ ಕಡೆಯಿಂದ ಬರ್ತಾರ. ಪಪ್ಪ ದಿನ ಕಡೆ ಅವಾಗ ಪಪ್ಪ ಇದು ಕುಡ್ಲು ಬಂದಿದ್ದಿಲ್ಲ ಈ ಕಡೆ. ಅದು ಇದು ಊಟ ಮಾಡ್ಕೋತ ಅವಾಗ ಪಪ್ಪ ಇಲ್ಲಿಂದ ಅಂದರು, ಇಲ್ಲಿಂದ ಬರ್ತಾರೆ ಪಪ್ಪ. ಇಲ್ಲಾಂದ್ರೆ ಇಲ್ಲಿಂದ ಬರ್ತಾರ, ಇಲ್ಲಿಂದ ಬರ್ತಾರೆ.
ವೇಟ್ ಮಾಡತ್ತೀವಿ. ಯಜಮಾನ್ರು ಹೊಂಟ್ರ, ಗಾಡಿ ತೊಗೊಂಡು ಹೊಂಟ್ರ, ಊಟ ಗೊತ್ತಿಲ್ಲ. ವೇಟ್ ಮಾಡ್ತೀವಿ ಗುಡಿಗೆ ಹೋಗ್ಲಕ್ಕ.
ಏ, ನಮ್ಮ ಅಪ್ಪನ ಸೈಕಲ್.
ಹಾಂ, ಅಯ್ಯಪ್ಪ ಸ್ವಾಮಿ ಗುಡಿಗೆ ಹೋಗ್ಲಕ್ಕ ವೇಟ್ ಮಾಡತ್ತೀವಿ. ಖುಷಿ ಆಲತ್ತಲ್ಲ ಪಿಲ್ಲು? ಹಾಂ, ನಮ್ಮ ಪಿಲ್ಲು ಅಂತ ಕಂಡಪಟ್ಟಿ ಖುಷಿ ಗುಡಿಗೆ ಹೋಗ್ಲತ್ತಿರಲ್ಲ ಪಿಲ್ಲು? ಹಾಂ ಪಿಲ್ಲು, ಹಾಂ, ಎಷ್ಟು ಖುಷಿ ಆಗ್ತದೆ ಅಯ್ಯಪ್ಪ ಸ್ವಾಮಿ ಗುಡಿಗೆ ಹೋದ್ರೆ ಅವ್ರಿಗಂತೂ ಮುಗಿದು ಹೋಯ್ತದೆ.
ಅಯ್ಯಪ್ಪ.
ಏ, ಚೀರ್ಬೇಡ ಚೀರ್ಬೇಡ. ಸೊ ಅಲ್ಲಿ ಹೋದ ಬಳಿಕ ಅಭಿಷೇಕ ಮಾಡ್ಸಾರ ದೇವ್ರಿ. ಯಾಕೆ ಏನಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಅಯ್ಯಪ್ಪ ಸ್ವಾಮಿ ಗುಡಿಗೆ ಹೊಂಟಿದ್ದೆವು. ಆ ಜನ ಕೇಳತ್ತಿದ್ರು, ಪ್ರಶಾಂತನ ಕೇಳ್ತಿದ್ರಲ್ರಿ, ಅಯ್ಯಪ್ಪ ಸ್ವಾಮಿದು ತೋರಿಸ್ರಿ ಪೂಜೆ ಅಂತ. ಪೂಜೆಕೇನಿಲ್ರಿ. ಸೊ ನಮ್ಮ ಪೂಜೆ ಸಲ ಹೊಂಟಿದ್ದೆವು ನಾವು. ಅಭಿಷೇಕ ಮಾಡಕ್ಕೆ ಹೊಂಟಿದ್ದೆವು ದೇವ್ರಿಗೆ. ಯಾಕೆ ಅಭಿಷೇಕ ಮಾಡ್ಸಕತ್ತೀನಿ ಅಂತ ಹೇಳ್ತಿ, ಹರಕೆ ಐತ್ರಿ, ಹೇಳ್ತೀನಂತ್ರಿ.
ಪೆಲ ನಂದು ಹರಕೆ ಐತ್ರಿ, ಗೊತ್ತಿಲ್ರಿ.
ಯಜಮಾನ್ರು ಬರಕತ್ತಾರ ಇನ್ನ ಲೇಟ್. ಯಾರ ಹೋಗ್ಬಿಡು ಯಾರ.
ಪಪ್ಪರಿ ಇವ್ರಿಗೆ ನಾನು ನೋಡಿದ್ರಿ ಅವಾಗ. ಹೋಗ್ಬೇಕು.
ಇಲ್ಲಿ ಬರೋ.
रसाय सायिने वयं वैः श्रवणाय कुर्मये समे कामान् कामः कामाय मय्यो कामेश्वरो वै श्रवणोर्ददातु कुबेराय वै श्रवणाय।
ಆರತಿ ಎಲ್ಲ ಆಯ್ತು ರೀ ಫ್ರೆಂಡ್ಸ, ಪೂಜೆ ಆಯಿತು. ಇವಾಗ ನಮಸ್ಕಾರ ಮಾಡತ್ತಾರೆ. ಈಗ ಪ್ರಸಾದ ಕೊಡ್ಲತ್ತಾರ. ಪ್ರಸಾದ ತಿನ್ನಂಬರ ಅಯ್ಯಪ್ಪ ಸ್ವಾಮಿದು. ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ. ಸೊ ನೋಡಿರಿ ಫ್ರೆಂಡ್ಸ್, ಅಯ್ಯಪ್ಪ ಸ್ವಾಮಿಗೆ ನೋಡೋಕೆ ಎರಡು ಕಣ್ಣು ಸುದ್ನ ಸಾಲಲ್ಲ ರೀ, ನೋಡ್ಕೊತಾನೆ ಕುಂದಿರ್ಬೇಕು ಅಂತ ಅನಿಸ್ತದ. ನೋಡಿರಿ ಯಾವ ರೀತಿ ಪೂಜೆ ಮಾಡ್ಯಾರ ಅಂಥೇಳಿ. ನಮ್ಗೆ ಹೆಣ್ಮಕ್ಳಿಗೆ ಒಳಗೆ ಎಂಟ್ರಿ ಇಲ್ರಿ. ಸೊ ಗುರುಸ್ವಾಮಿ ಅಷ್ಟೇ ಪೂಜೆ ಮಾಡೋದು. ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ ರೀ. ಭಕ್ತಿಯಿಂದ ನಮಸ್ಕಾರ ಮಾಡಿರಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಫ್ರೆಂಡ್ಸ. ನಂಗೆ ನೆನಪು ಬಂದಿಲ್ಲ, ಮುಂಜಾನೆ ಬರೋಣ ಹಂಗೆ ಹೇಳ್ಬಿಟ್ಟು ಬಂದೆ. ಯಾರ್ಯಾರ ತಗೊಳ್ಳೋರು ಅದೊಂದು ಮೈಕ. ಹೌದನ್ರಿ, ಮಾತಾಡ್ರಿ ಮತ್ತೆ ಹಂಗೆ.
ಸ್ವಾಮಿ ಶರಣಂ ಈ ಫ್ರೆಂಡ್ಸ್ ಹೆಂಗದ್ರಿ ಸ್ವಾಮಿ? ಸಣ್ಣವರು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ರೆ ಮಣಿಕಂಠ ದೇವ್ರ ಇದ್ದಂಗೆ ಅಂತಾರೆ ಸ್ವಾಮಿ. ಇವರೇ ನಮ್ಮ ಬಲ್ಯಾಗ ಸಣ್ಣವ್ರು ಅಂದ್ರೆ ಎಲ್ಲರಿಗೂ ಸಣ್ಣವರು.
ಅವ್ರೊಬ್ರೇ ಏನ್ರಿ ವಾಸ ವರ್ಷ ಪಿಲ್ಲಿದ್ದಳು.
ಇವರೇ ರೀ ಸ್ವಾಮಿ, ಎಲ್ಲರಿಗಿನ್ನ ಸಣ್ಣರು ಇವರೇ ಮಣಿಕಂಠ ಸ್ವಾಮಿ ರೀ.
ಸಣ್ಣವ್ರ ತನ್ಸಲೇ ಅಲ್ರಿ.
ಹಂಗಿದ್ದೀರಿ ಸ್ವಾಮಿ. ಮತ್ತೆ ಎಲ್ಲರದು ವಿಡಿಯೋ ಮಾಡಿ ತೋರಿಸಿರಿ ಸ್ವಾಮಿ.
ಹಾಂ.
ಈಗ ಸ್ವಾಮಿ ಶರಣಂ ಸ್ವಾಮಿ ಈಗ.
ಶರಣಮಯ್ಯಪ್ಪ.
ಏ ಚಂದ್ರ ಸ್ವಾಮಿ, ಕೈ ಜೋಡಿಸಿ ಆ ಕಡೆ ದೇವ್ರಿಗೆ. ಅಲ್ಲಿಂದ್ರ ಹೋಗ್ ಸ್ವಾಮಿ. ವಿಜಯ ಸ್ವಾಮಿ, ನೀವು ಇಲ್ಲಿ ಬರ್ರಿ.
ಬಿಡ್ರಿ ಅವ್ರಿಗೆ, ಕರಿಬೇಡ್ರಿ ವಿಜಯ ಸ್ವಾಮಿ.
ओम अग्निर्भव शुचिर्भव तेजो भव ब्रह्मायुर्भवाय मे सुगन्धिता वक्षसडे पुण्य सृजातमाने रविवन्दमाने पुत्रे पौत्रे दीर्घमायुरस्तु। शतमानं भवति शतायुः पुरुषस्य वेन्द्रियैः आयुष्यवेन्द्रियैः प्रतितिष्ठते। धनं धान्यं पशुं भव कीर्तिलाभं शत संवत्सरं दीर्घमायुः। स्वामी।
ಬರ್ರಿ ನೀವು, 2 ಮಿನಿಟ್ ಬರ್ರಿ. ಇಲ್ಲಿ ಬರ್ರಿ ಸ್ವಾಮಿ. ಏನ್ ಬೇಕು ಏನ್ ಬೇಕು ಮತ್ತೆ ಎದಕ್ಕೆ ಗೋಳ್ ಮಾಡತ್ತೀರಿ ನೀವು? ಶಾಲಿಗೆ ಹೋಗ್ತೀರಿ ಈಗ?
ಯಾರು ನಡೆಯಲ್ರಿ, ನೋಡಮಲ್ರಿ. ನಮ್ಮ ಶರ್ಟ್ ಇಲ್ಲ.
ಅಯ್ಯಪ್ಪ ಸ್ವಾಮಿ ನಡೀತದೆ.
ಬಟ್ಟೆ.
ಮಾಲೆ ಹಾಕೊಂಡ್ರ.
ಗೊತ್ತ್ರಿ, ಯೂಟ್ಯೂಬ್ ಒಳಗೆ ಕೇಳತ್ತಿದ್ರಿ, ಏನು ಮಾಡ್ತಾನೆ?
ಸ್ವಾಮಿಗಳು ತೋತದ ಕಂಪಲ್ಸರಿ ಏನೇನಿಲ್ಲ.
ಇಲ್ಲ, ಅದೆಲ್ಲ ಹೊಸಲ ಹೋಗ್ಯದ ಬಿಡ್ರಿ. ನಾವು ನಮಸ್ಕಾರ ಮಾಡ್ತೀನಿ, ತೆಗೀರ. ಫೋಟೋ ತೆಗ್ದಿರಿಲ್ಲ ನಂಗೆ? ಫೋಟೋ ತೆಗ್ದಿರಿ? ನಮಸ್ಕಾರ ಮಾಡ್ತೀವಿ, ಹಂಗೆ ತೆಗೀರಿ.
ಸ್ವಾಮಿ ತಂದು ಚಂದ.
ಕ್ಯಾರಿ ಬ್ಯಾಗನ್ ಕೊಡ್ರಿ ಒಂದು. ಜಾ ಜಾ. ಅಯ್ಯೋ ವಿರಾಜ, ವಿಜ್ಜು ಚೇಂಜ್ ಆಯ್ತು.
ಬಾಯ್ ಬಾಯ್ ಕರ್ ಮಾಮಲ, ಬಾಯ್ ಬಾಯ್, ಪಪ್ಪಲ ಬಾಯ್ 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 ಬಾಯ್.
ಶಮ ಮಾಡಿ.
गेला స్వామి, ఒక ವರ್ಷ చేసిన. లే సార్ స్వామి చాలా
ಮಾಡ್ಲಿ.
ಹ್ಞೂ, ನೀ ಸೀದಾ ಮಾಡಿ. ಏನು ಮೊಬೈಲ್? ಯಾರ್ದು ಮೊಬೈಲ್? ಏನು ಮೊಬೈಲ್ ಅದು? ಸ್ವಾಮಿ ಶರಣಮಯ್ಯಪ್ಪ ಅಂತೇಳಿ.
ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ.
ರೋಗಮೇ ಸ್ವಾಮಿ. ಎಲ್ಲರೂ ಬಂದ್ರು.
ಅಲ್ಲಿ ಕೆಲಸ ಹೋಗನ್.
ಹಾಂ, ಅಕ್ಷಯ.
ಸನ್ನಿಧಾನ ನೋಡ್ಕೊಂಡ.
ಇದು
ಸನ್ನಿಧಾನ.
ಮೊಬೈಲ್ ಏನು ಮಾಡಿದಾರಿ?
ಏ ಮಸ್ತ್.
ವಿಡಿಯೋ ಬರ್ತಾವಲ್ರಿ ಕ್ಲಿಯರ್.
ಮೊಬೈಲ್ ತೊಳದ.
ಏಟಕ್ಕೆ ಮಾಡ್ತೀನಿ ಅಂದ್ರೆ ಮೊಬೈಲ್ 35,000.
35,000 ಇದಕ್ಕೆ?
ಹೆಚ್ಚದ.
ಏ ಎಂತಕ್ಕೆ తీసుకున్నావు?
ಅವ್ರು 30ಕ್ಕೆ ತೊಗೊಂಡು ಮತ್ತೆ 30ಕ್ಕೆ ಮಾರದ್ರಿ.
ತೊಗೊಂಡು ಎಷ್ಟು ದಿನ ಐತ್ರಿ? ನಮ್ಮ ಮನೆ ತೊಗೊಂಡ್ರ.
ಎಂಟ ದಿನ ಆಯ್ತು.
ಹಾಂ ಹಾಂ, ಚಮ್ಮ ಮಾಡಿ ಸಾಕು. ಸೊ ಪೂಜಾ ಅಂತ ಮಸ್ತ್ ಐತ್ರಿ ಫ್ರೆಂಡ್ಸ. ಈಗ ಮನೆಗೆ ಹೊಂಟಿದೇವ್ರಿ, ಭಾಳ ಖುಷಿ ಐತ್ರಿ. ನಾವು ಯಾಕೆ ಬೇಡ್ಕೊಂಡಿದ್ದೇವೆ ಅಂತಂದ್ರೆ, ಏನಂತಂದ್ರೆ, ಅಭಿಷೇಕ ಯಾಕೆ ಮಾಡೀವಿ ಅಂದ್ರೆ, ಅಯ್ಯಪ್ಪ ಸ್ವಾಮಿದು ನಾವು ಬೇಡ್ಕೊಂಡಿದ್ದು ಕೊಟ್ಟಾರಿ. ಏನಂತಂದ್ರೆ, ಅದೇ ಕೆಲಸ ಬಿಟ್ಟಿದ್ನಲ್ರಿ, ಅದು ಅದ್ರಕ್ಕಿನ್ನ 4 ದಿನದ ಕೆಳಗೆ ಅದು, ಅಂದ್ರೆ ಕೆಲಸ ಬಿಟ್ಟು ಒಂದು 2 ತಿಂಗಳಾಯ್ತು. ಸೊ ಅದಕ್ಕೆ ಒಂದು 4 ದಿನ ಕೆಳಗೆ ನೋಡ್ರಿ, ನಾವು ಬೇಡ್ಕೊಂಡಿದ್ದೆ, ಸಡನ್ನಾಗಿ ಬೇಡ್ಕೊಂಡಿದ್ದೆ ರೀ. ಅಂದ್ರೆ ಸಡನ್ನಾಗಿ ಹಿಂಗೆ ಮಾತಿ ಬಂದೈತಿ ಯಜಮಾನ್ರಿ ನಮ್ಗೆ. ಸಡನ್ನಾಗಿ ಏನು ಬೇಡ್ಕೊಂಡೆ ಅಂದ್ರೆ ಯಜಮಾನ್ರಿ ಅಂದರು, ಸೊ ಅಲ್ಲಿ ಕೆಲಸ ಬಿಟ್ಟೆ ಅಂತಂದ್ರೆ ನಿನ್ಗೆ ನಂಗೆ ಅಲ್ಲಿ ಕೆಲಸ ಬಿಡಿಸಿ ಏನೇ ಒಟ್ಟು ಏನೇ ಆಗಲಿ ಒಟ್ಟು ಅಲ್ಲಿ ನಂಗೆ ಆ ಮಾಲಕ್ ಮೇಲೆ ಕೆಲಸ ಬಿಡಿಸ್ತೀನಿ, ನೀನು ಬಂದು 500 ರೂಪಾಯ್ದು ಅಭಿಷೇಕ ಮಾಡಿಸ್ತೀನಿ ಅಂತೇಳಿ ಬೇಡ್ಕೊಂಡಿದ್ರು. ಸೊ ಅದಾದ 4 ದಿನಕ್ಕೆ ಒಮ್ಮೆ ಸಡನ್ನಾಗಿ ಅವಂದು ನಮ್ಮದು ಆಯಿತು. 12 ವರ್ಷ ಐತ್ರಿ ಫ್ರೆಂಡ್ಸ್, ಒಟ್ಟು ಆಗಲಾಗಿತ್ತು, ಅವ್ರದ್ದು ಕೆಲಸನೇ ಬಿಡೋದಾಗಲಾಗಿತ್ತು, ಅವನು ಬಿಡಿಸಲಾಗಿದ್ದ. ಸೊ ಏನಾಯ್ತು ಅನ್ಕೋದು, ಒಮ್ಮಿಂದೊಮ್ಮೆಲೆ ಅವನೇ ಬಂದು ಜಗಳ ತೆಗೆದು ಕೆದರಿ ಕೆರಳೆ ಹಾಕೊಂಡು ಸೊ ಕೆಲಸ ಬಿಟ್ಟೆ ರೀ. ಅದಕ್ಕೆ ಖುಷಿ ಆಯ್ತು. ನಾವು ಬೇಡ್ಕೊಂಡೆ 4 ದಿನಕ್ಕೆ ಈಡೇರದ್ರಿ ಫ್ರೆಂಡ್ಸ, ಕೆಲಸ ಬಿಟ್ಟಿದ್ದೆ. ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ. ಸಿರ್ಬೇಡ, ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ ರೀ. ಸೊ ಅದಕ್ಕೆ ಅದು ಆದ ಬಳಿಕ ಕೆಲಸ ಸೇರ್ಸ್ಕೊಂಡ್ರೆ ಮತ್ತೆ ಆ ಕಡೆ ಕೆಲ್ಸಕ್ಕೆ ಹೋದರು. ಸೊ ರೊಕ್ಕ ಇದ್ದಿದ್ದಿಲ್ಲ ರೀ ಅಭಿಷೇಕ ಮಾಡಿಸ್ಬೇಕಂದ್ರೆ, ಆ ಕಡೆ ಈ ಕಡೆ ಖರ್ಚಾಲತ್ತು. ಇವಾಗ ಟೈಮ್ ಕೊಡ್ಬೇಕು, ಅದ್ರಾಗ ಇವರು ಟೈಮ್ ಸಿಗಲಾಗಿತ್ತು. ನೈಟ್ ಡ್ಯೂಟಿ ಹೋಗ್ತಾರೆ, ಮುಂಜಾನೆ ಲೇಟ್ ಮಾಡಿ ಬರ್ತಾರೆ. ಸೊ ಇಲ್ಲಿ ಜಲ್ದಿ ಇರ್ತದೆ ಅಭಿಷೇಕ. ಹಂಗಾಗಿ ಇಲ್ಲಿ 6:30 7ಕ್ಕೆ ಅಭಿಷೇಕ ಇರ್ತದೆ ರೀ. ಇವ್ರು ಬರೋದೇ 10, 11ಕ್ಕೆ ಬರ್ತಾರೆ ಮುಂಜಾನೆ. ಅದಕ್ಕಾಗಿನೇ ಈಗ ಇವತ್ತು ನಿನ್ನೆ ನೈಟ್ ಡ್ಯೂಟಿ ಚುಟ್ಟಿ ಇತ್ತು ರೀ. ಸೊ ಇವತ್ತು ಬಂದು ಅಭಿಷೇಕ ಮಾಡಿದ್ದೇವೆ ರೀ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ.
ಸ್ವಾಮಿ ಶರಣಂ ರೀ. ಎಲ್ಲರೂ ನೋಡ್ರಿ, ಇಲ್ಲಿ ಸಿದ್ದರಾಮೇಶ್ವರ ಗುಡಿ ಬಂದಿರಿ. ಇದೆಲ್ಲ ನಮ್ಮ ಟೀಮ್ ರೀ. ಈ ಸಿದ್ದರಾಮೇಶ್ವರ ಗುಡಿ ಬಂದಿರಿ. ನಮಸ್ಕಾರ ಸಗಳ. ಸ್ವಾಮಿ ಶರಣಂ. ಬರ್ರಿ. ಅಷ್ಟು ಸಿದ್ದರಾಮೇಶ್ವರ ಗುಡಿ ನೋಡ್ರಿ. ಮುಂಜಾನೆ ಬಂದಿರಿ, ರೂಪಭವನಿ ಹೋಗಿದ್ದೇವ್ರಿ ಮುಂಜಾನೆ ಎದ್ದು. ಎಲ್ಲರೂ ಬರ್ರಿ, ನೋಡಣ ಬರ್ರಿ.
ಸೊ ಫ್ರೆಂಡ್ಸ್, ಇದು ವಿಡಿಯೋ ಅದ ನೋಡ್ರಿ, ನಮ್ಮ ಅಣ್ಣ ಸ್ವಾಮಿ ಮಾಡಿದ್ದು. ಇದು 2-3 ದಿನ ಕೆಳಗೆ ಸಿದ್ದರಾಮೇಶ್ವರ ಗುಡಿಗೆ ಹೋದಾಗ ಮಾಡ್ಯಾರಿ. ಸೊ ಅದು ನಂಗೆ ಕಳಿಸ್ಯಾರ, ನಾ ಇದ್ರ ಜೊತೆನೇ ಆ್ಯಡ್ ಮಾಡ್ಕೊಳತ್ತೀನಿ ರೀ. ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಹಾಕ್ರಿ. ಅಂದ್ರೆ ಅವಾಗ ಮಾಡಿದ್ರು ಅವರು. ಸೊ ಅಟ್ಟೆ ಭಾಳ ಅಂದ್ರೆ ಒಂದೇ ನಿಮಿಷ ವೀಡಿಯೋ ಅದ ರೀ ಅದು. ಅದಕ್ಕೆ ಇದ್ರ ಜೊತೆನೇ ಆ್ಯಡ್ ಮಾಡ್ಕೊಂಡೀನಿ ರೀ. ಸೊ ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ ಅಯ್ಯಪ್ಪ ಸ್ವಾಮಿ ಗುಡಿಗೆ ಹೋಗಿ ಬಂದಿದ್ದು. ಸೊ ನಮ್ಗೆ ಅವಾಗೇ ಬೇಡ್ಕೊಂಡಿದ್ದೇವಲ್ಲ ರೀ ನಾವು, ಮಾಲಕ ಮೇಲೆ ಕೆಲಸ ಬಿಡ್ಬೇಕಂತೇಳಿ. ಸೊ ಅದು ನಮಗೆ ಸಕ್ಸಸ್ ಕೊಟ್ಟಾನ ರೀ. ಅದಕ್ಕಾಗಿಯೇ ಅಭಿಷೇಕ ಮಾಡ್ಬೇಕಂತ ಹೋಗಿದ್ದು. ಭಾಳ ಅಂದ್ರೆ ಭಾಳ ಖುಷಿ ಆಯಿತು ನಮ್ಗೆ. ಅಯ್ಯಪ್ಪ ಸ್ವಾಮಿ ಬಗ್ಗೆ ಹೇಳ್ಬೇಕಂದ್ರೆ ಅದು ಪದಗಳೇ ಸಾಲಲ್ಲ ರೀ ಫ್ರೆಂಡ್ಸ್. ಯಾಕಂದ್ರೆ ನಮ್ಮದು ಲೈಫ್ ಹೆಂಗಿತ್ತು ಮೊದ್ಲಂದ್ರೆ ಕೇಳೋಕ್ಕೆ ಆಗಲ್ಲ ರೀ, ನೋಡೋಕ್ಕೂ ಆಗಲ್ಲ ರೀ, ಆ ರೀತಿ ಇತ್ತು ಲೈಫ. ಸೊ 4 ವರ್ಷದಿಂದ ನಮ್ಮ ಲೈಫ್ ಒಂದು ಒಂದು ಸ್ಟೇಜಿಗೆ, ಅಂದ್ರೆ ವರ್ಷ ವರ್ಷ ನಾವು ಹೆಂಗೆ ಅಯ್ಯಪ್ಪ ಸ್ವಾಮಿ ಸೇವೆ ಮಾಡ್ತೀವಿ ನೋಡಿರಿ, ಹಂಗೆ ವರ್ಷಿಗೆ ವರ್ಷಿಗೆ ಒಂದೊಂದು ಸಿಡಿ ಏರ್ಸಕತ್ತಾನ ರೀ. ಕಮ್ಮಿ ಅಂತೂ ಮಾಡಲ್ಲ. ಇದೇ ರೀತಿ ನಮಗೆ ಬೆಳೆಸಲಿ ಅಂತೇಳಿ ನಾನು ಬೇಡ್ಕೊತೀನಿ ರೀ. ನಮ್ಮ ಜೊತೆ ನಿಮಗೂ ಬೆಳೆಸಲಿ ಅಂತೇಳಿ ಬೇಡ್ಕೊತೀನಿ. ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ ರೀ. ಒಂದು ಟೈಮ್ನಾಗ ಜೀರೋ ಇದ್ದೇವೆ ನಾವು, ನಮ್ಮಲ್ಲಿ ಏನೂ ಇರಲಿಲ್ಲ. ಜೀರೋ ಇದ್ದ ಟೈಮ್ನಾಗ, ಏನೂ ಇಲ್ಲದ ಟೈಮ್ನಾಗ ನಮ್ಮ ಲೈಫ್ ಒಳಗೆ ಬಂದು ನಮ್ಮ ಲೈಫ್ ಒಳಗೆ ಎಂಟ್ರಿ ಕೊಟ್ಟು, ಸೊ ನಮಗೆ ಒಳ್ಳೇದು ಮಾಡ್ಯಾನ ರೀ ಫ್ರೆಂಡ್ಸ. ಆ ದೇವ್ರು ಅಯ್ಯಪ್ಪ ಸ್ವಾಮಿ ಬಗ್ಗೆ ಹೇಳಬೇಕು, ಹಾಡ ಕೇಳಬೇಕು, ಅಯ್ಯಪ್ಪ ಸ್ವಾಮಿ ನೋಡಬೇಕು, ಅವ್ನ ಬಗ್ಗೆ ಹೇಳ್ಬೇಕಂದ್ರೆ ಕಣ್ಣಾಗ ನೀರು ಬರ್ತಾವೆ ರೀ ಫ್ರೆಂಡ್ಸ. ತಡಿಯೋಕ್ಕಾಗಲ್ಲ ರೀ. ನಂಗೆ ಒಂದೊಂದು ಥರ ಏನಾದರೂ ಹಿಂಗೆ ದೇವ್ರು ನಾವು ಒಂದು ಏನೋ ನಂಬಲ್ಲಿ ಇರಲಿ ಇದ್ದಿದ್ದಿಲ್ಲ ಅಂದ್ರೆ ಕೊಡ್ತಾನೆ ನೋಡಿರಿ. ಅವಾಗ ಕಣ್ಣಾಗ ನೀರು ತಡಿಯೋಕ್ಕಾಗಲ್ಲ ರೀ. ಭಾಳ ಅಂದ್ರೆ ಭಾಳ ಖುಷಿ ಆಗ್ತಿರ್ತದೆ. ಸೊ ಕಂಡಾಪಟ್ಟೆ ಖುಷಿ ಆಗ್ಯದ ನಮ್ಮ ಕೆಲಸ ಬಿಟ್ಟದ ಮಾಲಕನ ಬಳಿ. ಸೊ ದೇವರು ಫ್ರೆಂಡ್ಸ, ಭಾಳ ಖುಷಿ ಐತ್ರಿ. ಇವತ್ತಿನ ವೀಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ಳಾಗ ಸಿಗಮ್ರಿ ಫ್ರೆಂಡ್ಸ. ಬಾಯ್ ರೀ. ನಿಮ್ಗೆ ನಮ್ಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ದೇವರ. ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ.